ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ನಾನು ಹೇಳ್ದಾಗೆ RAILWAYS ಅಲ್ಲಿ ತುಂಬಾ ನೇಮಕಾತಿಯನ್ನ ಕರೀತಿದ್ದಾರೆ. ಈಗ ಆಲ್ರೆಡಿ ಏಳು ನೇಮಕಾತಿಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನೋಡಿದ್ವಿ. ಅದೇ ನಿಟ್ಟಿನಲ್ಲಿ ಜೂನಿಯರ್ ಇಂಜಿನಿಯರ್ ಅನ್ನೋ ಒಂದು ಪೋಸ್ಟ್ಗೆ ಕೂಡ ಕರೆದಿದ್ದಾರೆ. ಸೊ ಯಾರ್ಯಾರು ಡಿಪ್ಲೊಮಾ ಮಾಡಿದೀರಾ ಅಥವಾ ಇಂಜಿನಿಯರಿಂಗ್ ಪದವಿಯನ್ನು ಓದಿದ್ದೀರಾ ಅವರಿಗೆ ಇದು ವಿಶೇಷವಾಗಿರುವಂತದ್ದು. ಸೊ ಇದ್ರ ಬಗ್ಗೆ ಏನಿದೆ ನೋಡಿ, ನೀವು ಟೆಕ್ನಿಕಲ್ ಅಲ್ಲಿ ಸ್ಟ್ರಾಂಗ್ ಇಲ್ಲ ಅಂತ ತುಂಬಾ ಜನ ಹೇಳ್ತೀರಾ ಅಲ್ವಾ? ಅಂದ್ರೆ ಸರ್ ನಾನು ಇಂಜಿನಿಯರಿಂಗ್ ಓದಿ ಎರಡ್ ಮೂರು ವರ್ಷ ಆಗೋಗ್ಬಿಟ್ಟಿದೆ, ಏನು ನೆನಪಿಲ್ಲ ಟೆಕ್ನಿಕಲ್, ನಾನು ಓದಿರ್ಲಿಲ್ಲ ಅಂತ ಅಂದವರಿಗೆ ಇದು ನೋಡಿ non technical exam but technical ಪೋಸ್ಟಿಗೆ ಎಂತ ಒಳ್ಳೆಯ ಒಂದು ಅವಕಾಶ ಅಂತಂದ್ರೆ ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಸೊ RAILWAYS ನಲ್ಲಿ ಜೂನಿಯರ್ ಇಂಜಿನಿಯರ್ ಹುದ್ದೆ ಎರಡು ಸಾವಿರದ ಐನೂರ ಅರವತ್ತೊಂಬತ್ತು ಹುದ್ದೆಗಳಿಗಾಗಿ ಸೊ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ನೇಮಕಾತಿ. ಸೊ ಸ್ನೇಹಿತರೆ, ಹಾಗಾದ್ರೆ ಆನ್ಲೈನ್ ಅಪ್ಲಿಕೇಶನ್ ಡೇಟ್ ನ ನೋಡ್ಬಿಡೋಣ. ಮೂವತ್ತೊಂದು ಅಕ್ಟೋಬರ್ ನಿಂದ ಪ್ರಾರಂಭ ಆಗಿದೆ. ಎರಡು ಮೂವತ್ತು ನವೆಂಬರ್ ತನಕ ಅವಕಾಶ ಇರುತ್ತೆ, ಅಂದ್ರೆ ಒಂದು ತಿಂಗಳು ಅವಕಾಶ ಇರುತ್ತೆ. ಸೊ ಮೂವತ್ತು ನವೆಂಬರ್ ನೆನ್ಪಿಟ್ಕೊಳ್ಳಿ. ಸೊ ಯಾರ್ಯಾರು ಇದಕ್ಕೆ ಇದು ಇಂಜಿನಿಯರಿಂಗ್ ಜಸ್ಟ್ ಆಗಿರೋಂಥವ್ರು ಪ್ರತಿಯೊಬ್ಬರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಹಾಗೇನೆ ಕರೆಕ್ಷನ್ ವಿಂಡೋ ಕೂಡ ಕೊಟ್ಟಿದ್ದಾನೆ, ಸ್ಕ್ರೈಬರಿಗೆ ಕೂಡ ಟೈಮ್ ಕೊಟ್ಟಿರ್ತಾನೆ ಸಾಮಾನ್ಯವಾಗಿ. ಜೊತೆಗೆ ನೀವು ನೋಡೋದಾದ್ರೆ ಜೂನಿಯರ್ ಇಂಜಿನಿಯರ್ ಇಲ್ಲಿ ನೋಡಿ, ಜೆ ಇ ಒಂದೇ ಪೋಸ್ಟಿಗೆ ಮಾಡೋದಿಲ್ಲ ಇವರು, ಡಿ ಎಂ ಎ ಮತ್ತು ಸಿ ಎಂ ಎ ಅಂತ ಎರಡು ಎಕ್ಸ್ಟ್ರಾ ಪೋಸ್ಟ್ ಇರುತ್ತೆ. ಏನ್ ಸರ್ ಡಿ ಎಂ ಎ ಅಂದ್ರೆ ಡೆಪೋ ಮೆಟೀರಿಯಲ್ ಸೂಪರ್ ಇಂಟೆಂಡೆಂಟ್ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಇದಕ್ಕೂ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು. ಇನ್ನು ಕೆಮಿಕಲ್ ಮೆಟಲರ್ಜಿಕಲ್ ಅಸಿಸ್ಟೆಂಟ್ ಅಂತ ಸಿ ಎಂ ಎ ಅಂತ, ಇದು ಕೆಮಿಕಲ್ ಓದೋರಿಗೆ, B S C in chemistry ಓದೋರಿಗೆ ಅವ್ರಿಗೆ ಕೂಡ ಒಳ್ಳೆ ಅವಕಾಶ. ಸೊ ಎಲ್ಲದಕ್ಕೂ ವಿದ್ಯಾರ್ಹತೆ ಏನು, ಯಾವ್ದ್ಯಾವ್ದಕ್ಕೆ ಹಾಕಿದ್ರೆ ಒಳ್ಳೆ ಪೋಸ್ಟ್ ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಇವರಿಗೆ ಲೆವೆಲ್ ಸಿಕ್ಸ್ ರೀ ಪೇ ಸ್ಕೇಲು, ಅಂದ್ರೆ ಆರಂಭಿಕವಾಗಿ ಮೂವತ್ತೈದು ಸಾವಿರದ ನಾನೂರು, ಅಲೋಯನ್ಸ್ ಎಲ್ಲ ಸೇರಿ ಅರವತ್ತು ಸಾವಿರ ತನಕ ಇವರಿಗೆ ಸಂಬಳ ಹೋಗುತ್ತೆ ಆರಂಭದಲ್ಲಿ, ಇನಿಷಿಯಲ್ ಪೇ. ನಂತರ ನಂತರ ಇನ್ನೂ ಜಾಸ್ತಿ ಆಗ್ತದೆ. ಈಗ ಏಟ್ ಪೇ ಕಮಿಷನ್ ಬಂದ್ರೆ ಇನ್ನೂ ಹೆಚ್ಚುವರಿ ಸಂಬಳ ಬರುತ್ತೆ, ಒಳ್ಳೆ ಸ್ಯಾಲರಿ. ಹದಿನೆಂಟರಿಂದ ಮೂವತ್ಮೂರು ವಯಸ್ಸು ಒಳಗಿರುವಂತವ್ರು ಅಪ್ಲೈ ಮಾಡ್ಬೋದು. ಎಸ್ ಸಿ ಎಸ್ ಟಿ ಅವ್ರಿಗೆಲ್ಲ ಇನ್ನೂ ಹೆಚ್ಚಿಗೆ ಸಮಯಾವಕಾಶ ಇರುತ್ತೆ. ಸೊ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡಿ ಎಷ್ಟಿರುತ್ತೆ ಅಂತಂದ್ರೆ, ಇಲ್ಲಿ ಇನ್ಕ್ಲೂಸಿವ್ ಡೇಟ್ಸ್ ನ ಕೊಟ್ಟಿದ್ದಾರೆ. ಅಂದ್ರೆ ನೀವು ಒಂದು ಒಂದು ಎರಡ್ ಸಾವಿರದ ಎಂಟರ ನಂತರ ಹುಟ್ಟಿರಬಾರ್ದು. ಹಾಗೇನೆ ಜನರಲ್ ಆಗಿದ್ರೆ ಎರಡು ಜನವರಿ ನೈನ್ಟೀನ್ ನೈನ್ಟಿ ತ್ರೀಕ್ಕಿಂತ ಹಿಂದೆ ಹುಟ್ಟಿರಬಾರ್ದು. ಅದೇ ಎಸ್ ಸಿ ಎಸ್ ಟಿ ಆಗಿದ್ರೆ ಎರಡು ಒಂದು ನೈನ್ಟೀನ್ ಏಯ್ಟಿ ಏಟ್ಗಿಂತ ಹಿಂದೆ ಹುಟ್ಟಿರಬಾರ್ದು. ಹಾಗೆ ಎರಡ್ ಸಾವಿರದ ಎಂಟು ಜನವರಿಗಿಂತ ಮುಂದೆ ಹುಟ್ಟಿರಬಾರ್ದು. ಆ ತರ ಮಧ್ಯದಲ್ಲಿ ಇರುವಂತ ಏಜ್ ಗ್ರೂಪ್ನವರು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ಎಕ್ಸಾಮ್ ಫೀಸ್ ಸೇಮ್ ಇಟ್ಟಿದ್ದಾರೆ, ಐನೂರು ರೂಪಾಯಿ ಮತ್ತೆ ಇನ್ನೂರೈವತ್ತು ರೂಪಾಯಿ. ನಾನು ಅವಾಗಲೇ ಹೇಳ್ದಾಗೆ ಇದು ರೀಫಂಡ್ ಕೂಡ ಆಗುತ್ತೆ ಸ್ನೇಹಿತರೆ. ನೀವು ಸಿ ಬಿ ಟಿ ಒನ್ಗೆ ಅಪಿಯರ್ ಆಗ್ತಿದ್ದಂಗೆ ನಿಮ್ಮ ಅಮೌಂಟ್ ರೀಫಂಡ್ ಆಗುತ್ತೆ. ಸೊ ಹಾಗಾಗಿ ಇದು ಕೂಡ ಒಂದು ಒಳ್ಳೆ ಅವಕಾಶ. ಮತ್ತೆ ಫ್ರೀ ಟ್ರೈನ್ ಪಾಸ್ ಕೂಡ ಇರುತ್ತೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ. ಇನ್ನು ಸ್ನೇಹಿತರೆ, ನಾನು ನಿಮಗೆ ಅವಾಗಲೇ ಒಂದು ವಿಷಯ ಹೇಳ್ದಂಗೆ ಇದರಲ್ಲಿ ನೋಡಿ ನಾನ್ ಟೆಕ್ನಿಕಲ್ ಸಬ್ಜೆಕ್ಟ್ಸ್ ಇಟ್ಬಿಟ್ಟು ಟೆಕ್ನಿಕಲ್ ಪೋಸ್ಟಿಗೆ ನೇಮಕಾತಿ ಮಾಡ್ತಿರೋಂಥದ್ದು. ನೋಡಿ ಏನಿರುತ್ತಪ್ಪ ಸಿ ಬಿ ಟಿ ಒನ್ ಅಲ್ಲಿ ಅಂತ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಒಂದು ಮ್ಯಾಥಮೆಟಿಕ್ಸ್ ಇರುತ್ತೆ, ಇದನ್ನ ನೀವು ಸಾಮಾನ್ಯವಾಗಿ ಎಲ್ಲ ಎಕ್ಸಾಮ್ಸ್ಗೆ ಓದ್ತಾ ಇರ್ತೀರಾ. ರೀಸನಿಂಗ್ ಇರುತ್ತೆ ಇಪ್ಪತ್ತೈದು ಕ್ವಶನ್, ಜಿ ಕೆ ಹದಿನೈದು ಕ್ವಶನ್ ಇರುತ್ತೆ, ಸೈನ್ಸ್ ಮೂವತ್ತು ಕ್ವಶನ್ ಇರುತ್ತೆ. ಅಂದ್ರೆ ಒಟ್ಟಾರೆ ನೂರು ಕ್ವಶನ್, ತೊಂಬತ್ತು ನಿಮಿಷ ಕಾಲಾವಕಾಶ. ಸಿಲೆಬಸ್ ಅನ್ನ ಕೂಡ ಡೀಟೇಲ್ಡ್ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿರುವಂತದ್ದು. ಸೊ ಈಗ ನೋಡಿ, ಇದು ಫಸ್ಟ್ ಸ್ಟೇಜ್ ನಲ್ಲಿ ಸ್ಕ್ರೀನಿಂಗ್ ಆದಂತವ್ರು ಸೆಕೆಂಡ್ ಸ್ಟೇಜಿಗೆ ಪಾಸ್ ಆಗ್ತಾರೆ. ಸೊ ಎರಡನೇ ಹಂತಕ್ಕೆ ಹೋದವರಿಗೆ ಸಿಲೆಬಸ್ ನೋಡಿ. ಸೆಕೆಂಡ್ ಸ್ಟೇಜ್ ಅಲ್ಲಿ ನೋಡಿ, ನೀವು ಜಿ ಕೆ ಹದಿನೈದು ಮಾರ್ಕ್ಸ್, ಫಿಸಿಕ್ಸ್ ಅಂಡ್ ಕೆಮಿಸ್ಟ್ರಿ ಹದಿನೈದು marks, basic computer and application ಹತ್ತು, basic environment and pollution control ಹತ್ತು. ಸೊ ನೋಡಿ, ಐವತ್ತು ಮಾರ್ಕ್ಸಿಗೆ ನಿಮಗೆ ನಾನ್ ಟೆಕ್ನಿಕಲ್ಲೇ ಇರುತ್ತೆ. ನಾನು ಅವಾಗಲೇ ಏನು ಹೇಳಿದ್ನಲ್ವಾ, ಟೆಕ್ನಿಕಲ್ ಇಲ್ದಂಗೆ ನೀವು ಪಾಸ್ ಆಗ್ಬೋದು ಅಂತ. ಯಾಕೆ ಅಂತಂದ್ರೆ ನೋಡಿ, ಐವತ್ತು ಅಂಕಗಳು ನಿಮಗೆ ಟೆಕ್ನಿಕಲ್ ಇಲ್ದಂಗೆ ನೀವು ಪಾಸ್ ಆಗ್ಬೋದು. ಸೊ ಅದಕ್ಕೇನು ಹೆಚ್ಚುವರಿ ನೂರು ಅಂಕ ನಿಮಗೆ ಟೆಕ್ನಿಕಲ್ ಅಬಿಲಿಟೀಸ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಏನು ಬ್ರಾಂಚ್ ಇರುತ್ತೆ ಆ ಸಿಲೆಬಸ್ ಕೂಡ ತೋರಿಸ್ತೀನಿ ಒಂದು ಎಕ್ಸಾಂಪಲ್ ಆಗಿ. ಸೊ ನಿಮಗೆ ಒಂದಿಷ್ಟು ಮಾಹಿತಿ ಇದ್ರೆ ಕೂಡ ನೀವು ಇದಕ್ಕೆ ಮಾಡ್ಬೋದು. ಬಟ್ ನೀವು ನಾನ್ ಟೆಕ್ನಿಕಲ್ನು ಚೆನ್ನಾಗಿ ಓದ್ಕೊಂಡ್ರೆ ಅಲ್ಲೇ ನಿಮಗೆ ಸ್ಕೋರ್ ಆಗ್ಬಿಡ್ತು ಅಂದ್ರೆ ನೀವು ಹಾಗೇನೆ ಪಾಸ್ ಮಾಡ್ಬೋದು, ಟೆಕ್ನಿಕಲ್ ಸ್ವಲ್ಪ ಕಮ್ಮಿ ತೆಗೆದ್ರು ಕೂಡ. ಸೊ ಹಾಗಾಗಿ ಒಳ್ಳೆ ಅವಕಾಶ ಅಲ್ವಾ ಸ್ನೇಹಿತರೆ. ಸೊ ಐವತ್ತು ಅಂಕಗಳು ನೋಡಿ, ಜಿ ಕೆ ಹೇಗಿದ್ರು ನೀವು ಜಿ ಕೆ ಮತ್ತೆ ಫಿಸಿಕ್ಸ್ ಕೆಮಿಸ್ಟ್ರಿ ಹೇಗಿದ್ರು ಟೈರ್ ಒನ್ನಿಗೆ ಓದಿರ್ತೀರಾ, ಸಿ ಬಿ ಟಿ ಒನ್ನಿಗೆ ಓದಿರ್ತೀರಾ. ಕಂಪ್ಯೂಟರ್ ಅಪ್ಲಿಕೇಶನ್ ಸಾಮಾನ್ಯವಾಗಿ ಎಲ್ಲರೂ ಮಾಡೇ ಮಾಡಿರ್ತೀರಾ. ಎನ್ವಿರಾನ್ಮೆಂಟ್ ಒಂದು ಎಕ್ಸ್ಟ್ರಾ ಓದಬೇಕು. ಸೊ ಅದನ್ನೊಂದು ಹೆಚ್ಚುವರಿ ಓದ್ಕೊಂಡ್ಬಿಟ್ರೆ ನೀವು ಸೊ ನೀವು ನಾನ್ ಟೆಕ್ನಿಕಲ್ ಪಾರ್ಟ್ ಅಲ್ಲೇ ಹೆಚ್ಚುವರಿ ಸ್ಕೋರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸಿಲೆಬಸ್ ಕೂಡ ಕೊಟ್ಟಿದೆ ಏನೇನಂತ ಹೇಳ್ಬಿಟ್ಟು. ಸೊ ಟೆಕ್ನಿಕಲ್ ಅಬಿಲಿಟೀಸ್ಗೆ ಒಂದು ಸಿಂಬ ಸಿಲೆಬಸ್ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾವ ಬ್ರಾಂಚ್ ಅವ್ರು ಅಪ್ಲೈ ಮಾಡ್ಬೋದು ಸರ್ ಇಂಜಿನಿಯರಿಂಗ್ ಅವರು ಅಂತ ಕೇಳಿದ್ರೆ ನೋಡಿ, ಮೆಕ್ಯಾನಿಕಲ್ ಅಂಡ್ ಅಲೈಡ್ ಇಂಜಿನಿಯರಿಂಗ್. ನೋಡಿ, ಮೆಕ್ಯಾನಿಕಲ್ ಅಷ್ಟೇ ಅಲ್ಲ, automobile engineering, mechatronics engineering, industrial engineering, manufacturing engineering, production engineering, machine engineering, tools and machining engineering, tools and die making engineering, ಈ ತರ ಹಲವಾರು ಬ್ರಾಂಚಸ್ ಇದೆ ಸ್ನೇಹಿತರೆ. ಅವ್ರನ್ನೆಲ್ಲ ಮೆಕ್ಯಾನಿಕಲ್ ಅಂಡ್ ಅಲೈಡ್ ಬ್ರಾಂಚಸ್ ಅಂತ ಕರಿತೀವಿ. ಅವರು ಅಪ್ಲೈ ಮಾಡ್ಬೋದು. ಅಥವಾ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿರುವಂಥವ್ರು ಎಲೆಕ್ಟ್ರಿಕಲ್ ಅಥವಾ combination of electrical and other streams, ಉದಾಹರಣೆಗೆ electronic, electrical and electronics, electric electrical and instrumentation ಅಥವಾ ಎಲೆಕ್ಟ್ರಿಕಲ್ ಅಂಡ್ ಪವರ್ ಎಲೆಕ್ಟ್ರಾನಿಕ್ಸ್, ಈ ತರ ಬೇರೆ ಬೇರೆ ಅಲೈಡ್ ಇಂಜಿನಿಯರಿಂಗ್ ಬರುತ್ತೆ. ಸೊ ಅದರಲ್ಲಿ ಎಲೆಕ್ಟ್ರಿಕಲ್ ಕಾಂಬಿನೇಷನ್ ಓದೋರು ಅಪ್ಲೈ ಮಾಡ್ಬೋದು. ಮೂರನೇದಾಗಿ ಎಲೆಕ್ಟ್ರಾನಿಕ್ಸ್ ಅಂಡ್ ಅಲೈಡ್ ಇಂಜಿನಿಯರಿಂಗ್. ಅದರಲ್ಲಿ ನೋಡಿ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಇದೆ, instrumentation and control engineering, communication engineering, computer science engineering. ನೋಡಿ ಸಿ ಎಸ್ ಅವರಿಗೂ ಬಂತು, computer engineering, information technology I T ಅವರಿಗೂ ಕೂಡ ಬಂತು. ಹಾಗೆ ಸಬ್ ಸ್ಟ್ರೀಮ್ಸ್ ಅವರು ಕೂಡ ಅಪ್ಲೈ ಮಾಡ್ಬೋದು ಅಂತ. ಇನ್ನು ಸಿವಿಲ್ ಮತ್ತು ಅಲೈಡ್ ಇಂಜಿನಿಯರಿಂಗ್, ಇದ್ರಲ್ಲಿ ನೋಡಿ ಆಲ್ಮೋಸ್ಟ್ ನೀವು ಅಲೈಡ್ ಇಂಜಿನಿಯರಿಂಗ್ ಅನ್ನೋದೊಂದು ಪದ ಕೊಟ್ಟಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಬ್ರಾಂಚ್ ಅವರು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ನೋಡಿ ಸಿವಿಲ್ ಇಂಜಿನಿಯರಿಂಗು ಮತ್ತೆ combination of any stream of basic civil engineering. ಇನ್ನು ಬಿ ಎಸ್ ಸಿ ಕೂಡ ಇದೆ ಸಿವಿಲ್ ಇಂಜಿನಿಯರಿಂಗಿಗೆ, ಮೂರು ವರ್ಷದ ಡಿಗ್ರಿ. ಸೊ ಅದನ್ನ ಮಾಡಿದ್ರು ಕೂಡ ನೀವು ಎಲಿಜಿಬಲ್ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಯಾವ್ಯಾವ ಪೋಸ್ಟ್ ಸರ್ ಅಂತ ಹೇಳೋದಾದ್ರೆ ನೋಡಿ, ನಾನು ಸಾಮಾನ್ಯವಾಗಿ ಎಲೆಕ್ಟ್ರಿಕಲ್ಗೆ ಎಕ್ಸಾಂಪಲ್ನ ತೆಗೆದುಕೊಂಡು ಹೇಳ್ತೀನಿ. ಜೂನಿಯರ್ ಇಂಜಿನಿಯರ್ ಎಲೆಕ್ಟ್ರಿಕಲ್ ಅಂತ, ಅದರಲ್ಲಿ sub department design and drawing and production unit ಅಲ್ಲಿ ಅವರಿಗೆ ಕೆಲಸ ಇರುತ್ತೆ.
ಅದರಲ್ಲೇ junior engineer electrical E M U and T R S ಅಂತ, E M U and T R S department, T R D ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಜನರಲ್ ಸರ್ವಿಸಸ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ, ಎಲೆಕ್ಟ್ರಿಕಲ್ ವರ್ಕ್ಶಾಪ್ನಲ್ಲಿ ಒಂದು ಇದಿದೆ. ಇನ್ನು ಸಿವಿಲ್ ಇಂಜಿನಿಯರಿಂಗ್ ಬಂದ್ರೆ ಬ್ರಿಡ್ಜ್ ಡಿಪಾರ್ಟ್ಮೆಂಟ್ ಒಂದಿದೆ, ಅದರಲ್ಲೂ ಕೂಡ ಡಿಸೈನ್ ಡ್ರಾಯಿಂಗ್ ಪ್ರೊಡಕ್ಷನ್ ಯೂನಿಟ್ ಇದೆ, ವರ್ಕ್ಸ್ ಡಿಪಾರ್ಟ್ಮೆಂಟ್ ಇದೆ, ವರ್ಕ್ಶಾಪ್ ಯೂನಿಟ್ ಇದೆ, ಈ ಥರ ಇದೆ. ನಿಮಗೆ ಕ್ವಾಲಿಫಿಕೇಶನ್ ಹೇಳ್ಬಿಡ್ತೀನಿ. So three year diploma in mechanical, electrical, electronics or combination or sub stream of engineering ಅನ್ನ ಓದಿರಬೇಕು. ಅಥವಾ ನೋಡಿ, or a combination of any stream in engineering in recognised university. ನೋಡಿ, ಇಲ್ಲಿ ಮೂರು ವರ್ಷ ಡಿಪ್ಲೊಮೋನಾದ್ರೂ ಮಾಡಿದ್ರು ನೀವು ಎಲಿಜಿಬಲ್ಲು, ಅಥವಾ ಇಂಜಿನಿಯರಿಂಗ್ ಮಾಡಿದ್ರು ನೀವು ಎಲಿಜಿಬಲ್. ಸೊ ಇಲ್ಲಿ ಜೂನಿಯರ್ ಇಂಜಿನಿಯರ್ ಪೋಸ್ಟ್ ಆಗಿರೋದ್ರಿಂದ ನೀವು ಇಂಜಿನಿಯರಿಂಗ್ ಮಾಡಿದ್ರು ಅಪ್ಲೈ ಮಾಡ್ಬೋದು, ಅಥವಾ ಡಿಪ್ಲೊಮಾ ಮಾಡಿದ್ರು ಕೂಡ ಏನು ಅಪ್ಲೈ ಮಾಡ್ಬೋದು. ಸೊ ಕಳೆದ ಸಾಲಿನಲ್ಲಿ ನಾನು ಸಹ ಮೇನ್ಸ್ ಬರೆದಿದ್ದೆ. ಸೊ ತುಂಬ ಸುಲಭ ಇರುತ್ತೆ ಪೇಪರ್, ನೀವು ಒಂದು ಸ್ವಲ್ಪ ಪ್ರಿಪರೇಷನ್ ಮಾಡಿದ್ರು ಕೂಡ ಪಾಸ್ ಮಾಡ್ಬೋದು. ಸೊ ಹಾಗಾಗಿ ಡಿಪ್ಲೊಮಾ ಅವ್ರಿಗೆ ಪೇಪರ್ ಲೆವೆಲ್ನಲ್ಲೇ ಇರುತ್ತೆ ಪೇಪರ್. ಇನ್ನೊಂದು ನೋಡಿ, ಬಿ ಎಸ್ ಸಿ ಕೂಡ ಅವಕಾಶ ಇದೆ. ನಾನು ನಿಮ್ಗೆ ಹೇಳಿದೆ ಬೇರೆ ಬೇರೆ ಥರ ಕೂಡ ಇದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಕೆಲವೊಂದು ಪೋಸ್ಟ್ಗಳಿಗೆ ನಾನು ನಿಮಗೆ ಎಕ್ಸಾಂಪಲ್ ನೋಡಿ, ಕೆಮಿಕಲ್ ಅಂಡ್ ಮೆಟಲರ್ಜಿಕಲ್ ಅಸಿಸ್ಟೆಂಟ್ ಇದೆಯಲ್ಲ, ಸಿ ಎಮ್ ಎ. ಸೊ ಇದನ್ನ ಸ್ವಲ್ಪ ಗಮನ ಇಡಿ. B S C degree in physics ಅಥವಾ chemistry with forty five percent of marks. ನೋಡಿ ಸರ್, ಇದು ಬರೀ ಇಂಜಿನಿಯರಿಂಗ್ ಅವ್ರಿಗೆ ಇದೆಯಲ್ಲ ಅಂತಂದ್ರೆ ಬಿ ಎಸ್ ಸಿ ಓದೋರು ಕೂಡ ಫಿಸಿಕ್ಸ್ ಆರ್ ಕೆಮಿಸ್ಟ್ರಿಯಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ತೆಗೆದಿದ್ರೆ ಅವರು ಕೂಡ ಈ ಸಿ ಎಮ್ ಎ ಅನ್ನೋ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಸೊ ಅದೇ ಥರ ಏನು ಬೇರೆ ಬೇರೆ ಥರ ಪೋಸ್ಟ್ ಬರುತ್ತೆ. ಇನ್ನು depot materials super D superintendent D M S ಅಂತ ಏನು ಕರಿತೀವಿ, three year diploma in any recognised branch ಅಂತ ಹೇಳ್ಬಿಟ್ಟು. ಸೊ ಈ ತರ ಪೋಸ್ಟ್ಗಳಿದಾವೆ, ಯಾವ್ದ್ಯಾವ್ದಿದೆ ಅಂತ. ಇನ್ನು ನಮ್ಮ ಆರ್ ಆರ್ ಬಿ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಎಷ್ಟು ಪೋಸ್ಟ್ ಇದೆ ಅನ್ನೋದಾದ್ರೆ, ಸೊ ಒಟ್ಟಾರೆ ನೋಡಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಸಬ್ ಡಿಪಾರ್ಟ್ಮೆಂಟಲ್ಲೂ ಪೋಸ್ಟ್ಗಳಿದಾವೆ. ಸೊ ನೀವು ಹೆಚ್ಚುವರಿ ನೀವು ನೋಡೋದಾದ್ರೆ ಒಟ್ಟಾರೆಯಾಗಿ ಎಂಬತ್ತು ಪೋಸ್ಟ್ಗಳು ನಮ್ಮ ಆರ್ ಆರ್ ಬಿ ಬೆಂಗಳೂರು ಅಥವಾ ಕರ್ನಾಟಕಕ್ಕೆ ಮೀಸಲಿಟ್ಟಿದ್ದಾರೆ. ಸೊ ಇದು ಕೂಡ ಒಂದು ಒಳ್ಳೆ ಅವಕಾಶ ಸ್ನೇಹಿತರೆ. ಜೊತೆಗೆ ನಾನು ಹೇಳಿದೆ ಹಂಡ್ರೆಡ್ ಮಾರ್ಕ್ಸ್ ಟೆಕ್ನಿಕಲ್ ಅಬಿಲಿಟೀಸ್ ಇರುತ್ತಲ್ವಾ, ಈ ಹಂಡ್ರೆಡ್ ಮಾರ್ಕ್ಸ್ ಟೆಕ್ನಿಕಲ್ ಅಬಿಲಿಟೀಸ್ ಅಲ್ಲಿ ಏನೇನಿದೆ ನೋಡಿ. ಸಾಮಾನ್ಯವಾಗಿ ಎಲೆಕ್ಟ್ರಿಕಲ್ನ ಎಕ್ಸಾಂಪಲ್ ತಗೊಂಡು ಹೇಳೋದಾದ್ರೆ ಬೇಸಿಕ್ ಕಾನ್ಸೆಪ್ಟ್ಸ್ ಇದೆ, ಫಸ್ಟ್ ಇಯರ್ ಇಂಜಿನಿಯರಿಂಗ್ ಅಲ್ಲಿ ಓದಿರ್ತೀರಾ. ಸರ್ಕ್ಯೂಟ್ ಲಾಸ್ ಇದೆ, ಫಸ್ಟ್ ಇಯರ್ ಇಂಜಿನಿಯರಿಂಗ್ ಅಲ್ಲಿ ಓದಿರ್ತೀರಾ. ಎ ಸಿ ಫಂಡಮೆಂಟಲ್ ಮತ್ತೆ ಮೆಜರಿಂಗ್ ಇನ್ಸ್ಟ್ರೂಮೆಂಟ್ಸ್ ಅಂತ ಎಲೆಕ್ಟಿವ್ ಸಬ್ಜೆಕ್ಟ್ಸ್ ಅಲ್ಲಿ ಓದಿರ್ತೀರಾ. ಮಷೀನ್ಸ್ ಇದೆ, ಹಾಗೆ ಜಿ ಟಿ ಡಿ ಇದೆ, ಜನರೇಷನ್ ಟ್ರಾನ್ಸ್ಮಿಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಇದೆ, ಎಸ್ಟಿಮೇಷನ್ ಅಂಡ್ ಕಾಸ್ಟಿಂಗ್ ಅದೇನು ಇದನ್ನ ಎಲೆಕ್ಟಿವ್ ನಲ್ಲಿ ಓದಿರ್ತೀರಾ, ಯುಟಿಲೈಸೇಷನ್ ಆಫ್ ಎಲೆಕ್ಟ್ರಿಕಲ್ ಎನರ್ಜಿ ಮತ್ತೆ ಬೇಸಿಕ್ ಎಲೆಕ್ಟ್ರಾನಿಕ್ಸ್. ನೋಡಿ, ತುಂಬಾ ಸಿಂಪಲ್ ಸಿಲೆಬಸ್ ಇದೆ. ಗೇಟಿಗಿರುವಂತಹ ತುಂಬಾ ಟಫ್ ಎಕ್ಸಾಮ್ ಆಗಿರ್ಬೋದು ಅಥವಾ ಯಾವುದೋ ಒಂದು ದೊಡ್ಡ engineering A E A double ಈ ತರ ಇರುವಂತಹ ಟಫ್ ಸಬ್ಜೆಕ್ಟ್ಸ್ ಇಲ್ಲ, ತುಂಬಾ ಸಿಂಪಲ್ ಇದೆ ಟೆಕ್ನಿಕಲ್ ಕೂಡ. ಸೊ ಮತ್ತೆ ಕ್ವಶನ್ಸ್ ಕೂಡ ನೀವು ಪ್ರೀವಿಯಸ್ ಇಯರ್ ನೋಡ್ಬೋದು, ತುಂಬಾ ಸಿಂಪಲ್ ಕ್ವಶನ್ಸ್ ಕೇಳಿರ್ತಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇದನ್ನ ಪಾಸ್ ಮಾಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಜೂನಿಯರ್ ಇಂಜಿನಿಯರ್ ಅಲ್ಲಿ ಅದರಲ್ಲೂ ನಾನ್ ಟೆಕ್ನಿಕಲ್ ಭಾಗದ ಸಿಲೆಬಸ್ ಏನಿದೆ ಅದು ನಮ್ಮ ಅಚೀವರ್ಸ್ನಲ್ಲಿ ನಿಮಗೆ ಕೋಚಿಂಗ್ ಸಿಗುತ್ತೆ. ಸೊ ಇದು ನಮಗೆ ನಮ್ಮಲ್ಲಿ RAILWAYS ಬ್ಯಾಚ್ ಇರುತ್ತೆ, S S C central government batches ಇರುತ್ತೆ, ಅದಕ್ಕೆ ಜಾಯ್ನ್ ಆಗ್ಬೋದು. ಇನ್ನು ಎನ್ವಿರಾನ್ಮೆಂಟ್ನ ಸಹ ಹೇಳ್ಕೊಡಲಾಗುತ್ತೆ, ಹಾಗೆ ಸೈನ್ಸ್ ಅನ್ನು ಕೂಡ ಹೇಳ್ಕೊಡಲಾಗುತ್ತೆ. ಸೊ ಸ್ನೇಹಿತರೆ, ಹೆಚ್ಚುವರಿ ಮಾಹಿತಿ ಬೇಕಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಸಂಪರ್ಕಿಸ್ಬೋದು, ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ಅಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ತಿರುವಂತಹ ನಮ್ಮ ಅಚೀವರ್ ಸಂಸ್ಥೆಗೆ ಖುದ್ದಾಗಿ ಭೇಟಿ ನೀಡ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಇನ್ನು ಹೆಚ್ಚುವರಿ ಮಾಹಿತಿ ಯಾವುದೇ ನೋಟಿಫಿಕೇಶನ್ ಆದರೂ ಕೂಡ ಹೇಳ್ತೀನಿ. ಸೊ ನಿಮ್ದು ಏನೇ ಗೊಂದಲ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ನಾವು ಆನ್ಸರ್ ಮಾಡ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.